ಅರ್ಧ ಮಗು ಆಚೆ ಬಂದ್ಬಿಟ್ಟಿದೆ, ನೋವು ಕೊಡ್ತಾ ಇಲ್ಲ. ಬಿಡ್ರೇ ನಿಮ್ ಮನ್ ಕಾಯೋಗ ಬಿಡ್ರೆ, ಬೇವರ್ಸಿ ಮುಂಡರ ಬಿಡ್ರೆ, ನೀನ್ ಅಮ್ಮನ್ ಬಿಡೆ ಅಂತಾಳೆ. ಮಗು ತಲೆ ಬಂದಿಲ್ಲ, ತಲೆ ಕಾ ಬಂದಿಲ್ಲ, ಅರ್ಧ ಆಚೆ ಇದೆ ಮಗು, ಅರ್ಧ ಒಳಗೆ ಇದೆ, ತೆಗಿಯಕ್ ಆಗ್ತಾ ಇಲ್ಲ. ಇವಳು ಬಿಡ್ತಿಲ್ಲ, ಇವಳು ನೋವು ಕೊಡ್ತಾ ಇಲ್ಲ. ಇಂಜೆಕ್ಷನ್ ಕೊಟ್ರು ಏನ್ ಮಾಡಿದ್ರು ಇವಳು ನೋವು ಕೊಡ್ತಿಲ್ಲ. ಅವಳೇನ್ ಮಾಡ್ತಾಳೆ, ಆ ಮೂರ್ ದಿವಸ ಆದ್ಮೇಲೆ ಒಂದ್ ವಾರ ಇರಲ್ಲ ಅವ್ರ ಮೇಲೆ, ಮತ್ತೆ ಓಡೋಯ್ತಾಳೆ, ಮತ್ ಬಸ್ರಿ ಆಗ್ತಾಳೆ. ಮೂರೇ ಮೂರ್ ದಿವ್ಸದ ಮಗು, ರಕ್ಷಿತಾ ಅಂತ ಅವಳ ಹೆಸರು. ಮೂರ್ ದಿವ್ಸದ ಮಗುನ ಬೆಡ್ಡಲ್ಲಿ ಬಿಟ್ಟು ಹೋಗಿರ್ತಾಳೆ, ಓಡೋಗ್ಬಿಟ್ಟಿರ್ತಾಳೆ. ಅವಳಿಗೆ ಅದೇ ಕೆಲ್ಸ. ಯಾವ ಕಲಾವಿದೆ ಮೇಡಮ್ ಅಲ್ಲಿ? ಏನು ಏನು ಇಲ್ಲ. ಅಲ್ಲಿ ಬಿದ್ದಿರೋ ರಕ್ತಗಳೆಲ್ಲ ಒರೆಸ್ತೀನಿ, ಬ್ಲಡ್ ಚೆಕಪ್ ಕೊಡ್ತೀನಿ ಅವಳ್ದು, ಅವಳು ಯೂರಿನ್ ತಗೊಂಡೋಗಿ ಕೊಡ್ತೀನಿ, ಕುತ್ಕೊಂಡು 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 ಹೋಗ್ತೀನಿ. ಯಾರು ಬರ್ಲಿಲ್ಲ ಮೇಡಮ್ ಅವ್ರ ಮನೇಲಿ. ಇವಳು ಹಿಂಗ್ ಮೂರ್ ಮೂರ್ ದಿನ ಕೊಡಿದ್ರೆ ಯಾರು ಬರ್ತಾರೆ? ಭಾರ ಇಳಿಸ್ಕೊಳ್ಳೋರ್ಗು ನಾನ್ ಬೇಕಿತ್ತು. ಭಾರ ಇಳಿಸ್ಕೊಂಡ್ಮೇಲೆ ನಾಯಿಗಾರ್ದು ಕರ್ದ ಅನ್ನ ಹಾಕ್ತಾರೇನೋ, ಅದಕ್ಕಿಂತ ಕಡೆಯಾಗಿ ನನ್ನನ್ನು ಬಿಸಾಕಿದ್ಲು. ಹಂಗೂ ಎತ್ಕೊಂಡು ಕೊಡ್ತಿದ್ದೆ, ಮಾಡ್ತಿದ್ದೆ. ಅಲ್ಲಿಂದನೇ ಸುಳ್ಳು ಸ್ಟಾರ್ಟ್ ಅವಳು. ಡಾಕ್ಟ್ರಿಗೆಲ್ಲ ನಂಗೆ ಊಟ ಕೊಟ್ಟಿಲ್ಲ, ಬಟ್ಟೆ ಕೊಟ್ಟಿಲ್ಲ, ಮತ್ ಶ್ರೀಮಂತ ಮಾಡಿದವ್ರು ಎಲ್ಲೋದ್ರು, ಊಟ ಕೊಟ್ಟವ್ರು ಎಲ್ಲೋದ್ರು. ಆಮೇಲೆ ಅಲ್ಲಿ ಡಾಕ್ಟರ್ಗಳು ಇವಳು ಇವಳು ಆಡೋ ಅವತಾರ ನೋಡ್ಬಿಟ್ಟು ಆರು ವರ್ಷ ಮಕ್ಕಳಾಗ್ಬಾರ್ದು ಅಂತ ಒಂದು ಇಂಜೆಕ್ಷನ್ ಹಾಕ್ತಾರೆ. ಆ ಕರ್ಮನೂ ನಾನೇ ಕೊಡ್ಸಿದೀನಿ. ಇವಳು ಓಡೋಗೋಡೋಗ್ ಮತ್ತೆ ಬಸ್ಸಿರಾದ್ರೆ ಮತ್ತೆ ನನಗೆ ಬರ್ತಾಳೇನೋ ಅಂತ. ಅರವತ್ಮೂರು ಜನಕ್ಕೆ ಒಂದು ಹೆಣ್ಮಗ್ಳು ಊಟ ಹಾಕೋದು ಸುಮ್ಮನೆ ಅಲ್ಲ. ನನ್ನ ಮೈ ಮೂಳೆ ಮುರಿದ್ಬಿಟ್ಟಿದೆ. ಆ ನೋವು ಇಲ್ಲಿ ಕೂಗಿದ್ರೆ ಪಕ್ಕದ ರೋಡ ಕೇಳ್ತಿತ್ತು ನೋವು, ಬಡ್ಕೊಳ್ಳುವೆ. ನನ್ಗೆ ಇಷ್ಟು ದಿನ ಅಳಿಸಿದ್ರಲ್ಲ ಮೇಡಮ್, ನಾನು ಹೆಂಗ್ ಬದುಕಿದೀನಿ? ಒಬ್ರು ಸ ಹೋಗ್ಲಿ ಸರಿ, ನಾನು ಯಾರ್ದಾರು ಒಂದು ಎಮ್ ಎಲ್ ಎ ಸಪೋರ್ಟ್ ತಗೊಂಡಿದ್ದೀನಿ ಮೇಡಮ್, ಒಂದು ಮಿನಿಸ್ಟರ್ ಸಪೋರ್ಟ್ ತಗೊಂಡಿದ್ದೀನ? ಯಾರ ಸಪೋರ್ಟ್ ತಗೊಳ್ಳಿಲ್ಲ ಮೇಡಮ್. ಹಿಂಗೆ ಗುದ್ದಾಡಿದೀನಿ, ಹಿಂಗೆ ಇದೇ ಲೈವೇ ನನಗೆ. ನನಗೇನಾದ್ರೂ ಇವತ್ತು ಊಟ ಬಟ್ಟೆ ಕೊಡ್ತಾ ಇದ್ದೇನೆ, ಲೈವಲ್ಲಿರೋ ಜನನೇ ಮೇಡಮ್. ಇವತ್ತು ನಾನು ಉಳಿಸಿದ, ಇವತ್ತು ಹೇಳ್ತಾರೆ ಯಾರು ಬರ್ತಾರೆ ಬರ್ಲಿ ಮೇಡಮ್, ಒಂದ್ ಬಸ್ರಿ ಹೆಂಗ್ಸ್ನು ಕರ್ಕೊಂಡ್ಬರ್ತೀನಿ ಇಲ್ಲಿಗೆ. ಬಸ್ರಿ ಹೆಂಗ್ಸು ಮೇಡಮ್ ಫಸ್ಟ್ ನಮ್ಮ ಆಶ್ರಮದಲ್ಲಿ ಬಿದ್ದು ಹೋಗಿರ್ತಾಳೆ, ಬಂದು ಹೋಗಿರ್ತಾಳೆ ಒಂದ್ಸಲ. ಮೂರೇ ಮೂರ್ ದಿವ್ಸದ ಮಗು, ರಕ್ಷಿತಾ ಅಂತ ಅವಳ ಹೆಸರು. ಮೂರ್ ದಿವ್ಸದ ಮಗುನ ಬೆಡ್ಡಲ್ಲಿ ಬಿಟ್ಟು ಹೋಗಿರ್ತಾಳೆ, ಓಡೋಗ್ಬಿಟ್ಟಿರ್ತಾಳೆ. ಅವಳಿಗೆ ಅದೇ ಕೆಲ್ಸ, ಏನು ಮಾಡೋಕ್ಕಾಗಲ್ಲ, ಅವಳು ಇರೋದೇ ಹಾಗೆ. ರೈಲ್ವೆ ಸ್ಟೇಷನ್ ಸಿಕ್ಕಿರ್ತಾಳೆ ಫಸ್ಟ್ ಒಂದ್ಸಲ. ಕರ್ಕೊಂಬಂದ್ಮೇಲೆ ನನ್ನ ಮದ್ವೆನೇ ಆಗಿಲ್ಲ ಅಂತಾಳೆ ಅವಳು, ಅದೇ ಕೇಸೆ ನನಗೆ. ಹೊಡೆದು ಬಡ್ದು ಬೈದ್ಮೇಲೆ ಒಂದೆರಡು, ಯಾಕೆ ಸುಳ್ಳು ಹೇಳ್ತಿದ್ದಾಳೆ ಅಂತ ಗೊತ್ತಾಗ್ಬಿಡುತ್ತೆ, ಒಳಗಡೆ ಮಗು ಇದೆ ಅಂತ ಹೇಳ್ಕೊಂಡಿರ್ತಾಳೆ. ಆವಾಗ ನನಗೆ ಸುಳ್ಳು ಹೇಳ್ತಾನೆ ಇರ್ತಾಳೆ, ಒಂದ್ ಬಿಡ್ತೀನಿ ನಿಜ ಹೇಳು ಅಂತ. ಮೂರ್ ದಿವ್ಸದ ಮಗುನ್ ಬಿಟ್ಟು ಬಂದಿದ್ದೀನಿ ಅಂತಾಳೆ. ಆವಾಗ ಮಗು ಮೂರ್ ತಿಂಗಳಾಗಿರುತ್ತೆ. ಅವ್ರ ಮನೆಯವ್ರನ್ನ ಹುಡುಕಿ ಕರ್ಸ್ತೀನಿ, ತಾಯಿ ಮಗುನ ಒಂದ್ ಮಾಡಿ ಇಲ್ಲಿಂದ ಕಳಿಸ್ಕೊಡ್ತೀನಿ. ಅವಳೇನ್ ಮಾಡ್ತಾಳೆ, ಆ ಮೂರ್ ದಿವಸ ಆದ್ಮೇಲೆ ಒಂದ್ ವಾರ ಇರಲ್ಲ ಅವ್ರ ಮೇಲೆ, ಮತ್ತೆ ಓಡೋಯ್ತಾಳೆ, ಮತ್ ಬಸ್ರಿ ಆಗ್ತಾಳೆ.
ಇದೇ ಬೈಯಪ್ಪನಹಳ್ಳಿ ಪೊಲೀಸ್ ರೈಲ್ವೆ ಡಿಪಾರ್ಟ್ಮೆಂಟ್ ಅವ್ರು ಕಳಿಸ್ಕೊಡ್ತಾರೆ. ಅವಳಿಗೆ ನೋಡಿ, ನನ್ನ ಆಶ್ರಮ ಗೊತ್ತಿದ್ದು ನನ್ನ ಆಶ್ರಮ ಇದ್ದು ನನ್ನ ಆಶ್ರಮಕ್ಕೆ ಬರ್ತಾಳೆ ಅವಳಿಗೆ. ನಾನು ಹೋಗ್ತೀನಿ ಅಂತಾಳೆ. ಆ ಐದ್ ತಿಂಗಳು ಏಳು ತಿಂಗಳು ಗೊತ್ತಿಲ್ಲ ಮೇಡಮ್, ಬಟ್ ಸುಳ್ಳು ಹೇಳಿದಾಳೆ ನಮ್ಗೆ. ಒಂಬತ್ತು ತಿಂಗಳು ಆಗಿತ್ತೇನೋ, ಏಳು ತಿಂಗಳು ಅವಳು ಬರ್ಬೇಕಾರೆ ಐದ್ ತಿಂಗಳು ಅಂತ ಸುಳ್ಳು ಹೇಳೇ ಬರ್ತಾಳೆ ನಮ್ಗೆ. ಅದು ಎಷ್ಟಾಗಿತ್ತೋ ಬಿಟ್ಟಿತ್ತೋ ಅವಳು ಗೊತ್ತಿತ್ತೋ ಗೊತ್ತಿತ್ತು ನಂಗೆ ಏನೂ ಗೊತ್ತಿಲ್ಲ. ಬೈಯಪ್ಪನಹಳ್ಳಿ ಸರ್ ಒಂದು ಫೋಟೋ ಕಳಿಸಿ ಅಂತೀನಿ. ಯಾರೇ ಇತ್ತೀಚೆಗೆ, ಯಾಕಂದ್ರೆ ಕಲ್ತ್ಕೊಂಡ್ಬಿಟ್ಟಿದೀನಿ. ಎರಡನೇ ಸಲಿನ ಎರಡನೇ ಸಲ ನಂಗೆ ಬರುತ್ತದು ರಿಪೀಟು. ಆಮೇಲೆ ಅಲ್ಲಿಂದ ಮೇಡಮ್ ಕರ್ಸ್ಕೊತೀನಿ ಮೇಡಮ್, ಕಡಿಮೆ ಇಲ್ಲ, ನಾನೇನು ಎರಡು ಗಂಟೆ ರಾತ್ರಿ ಕರ್ಕೊಬರೋದು ಒಂದು ಹೆಣ್ಮಕ್ಳು ಬೈಯಪ್ಪನಹಳ್ಳಿಯಿಂದ ಸುಮ್ನೆನಾ? ಮನೇಲೆ ಹೆಣ್ಮಕ್ಳು ಯಾರು ಆಚೆ ಹೋಗಲ್ಲ, ಹೆಂಡತಿ ಮಕ್ಕಳನ್ನ ಯಾರು ಆಚೆ ಕಳ್ಸಲ್ಲ, ಅಕ್ಕ ತಂಗಿರ್ನ ಯಾರು ಅವ್ರವ್ರ ಮನೆಯವ್ರನ್ನ ಕಳ್ಸಲ್ಲ. ನಾವು ಕೆಲಸ ಮಾಡ್ತಾ ಇದೀವಿ ಅಂದ್ರೆ ಆ ನನ್ಗೆ ಗೊತ್ತಿರುತ್ತೆ ಕಷ್ಟ ಏನು ಅಂತ. ಅವಳನ್ನ ಬಸ್ರಿ ಹೆಂಗ್ಸ್ ಕರ್ಕೊಬರ್ತೀನಿ, ಅಯ್ಯೋ ಹೋಗ್ಲಿ ಬಿಡು ಬಸ್ರಿ ಹೆಂಗ್ಸ್ ಅಲ್ವಾ. ಅವಳ ಅಮ್ಮನ ಮಡಿಲಿಗೆ ಹೋಯ್ತೀನಿ, ಹ್ಞೂ ಗೊತ್ತು ಶಶಿಕಲಾ ನನಗೆ ಅನ್ಬಿಟ್ಟು ಅವಳು. ಅಲ್ಲಿಂದ ಬೈದವ್ರೆ, ಏನಕ್ಕೆ ಬೇಕಿತ್ತಮ್ಮ ನಿಂಗೆ ಇದೆಲ್ಲ, ಅಚ್ಚುಕಟ್ಟಾಗಿ ಇರಕ್ಕಿಲ್ವೇನೆ ಅಂತ. ಆಮೇಲೆ ಇಲ್ಲಿ ಕರ್ಕೊಬರ್ತೀನಿ. ರಾತ್ರಿ ಬಂದು ಇದ್ಲು ಮೇಡಮ್, ಏಳು ತಿಂಗಳಾಗಿದೆ, ಆ ಏಳು ತಿಂಗಳಾಗಿದೆ ಅಂದು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ವಿ. ಪಾಪ ಯಾರು ಸೀರೆ ಉಡ್ಸಿದ್ರು, ಅವಳಿಗೂ ಅಡಿಗೆ ಮಾಡಿಸ್ಕೊಟ್ರು, ಶ್ರೀಮಾನ್ ಏನೇನೋ ಮಾಡ್ಬಿಟ್ವಿ, ಅವಳ ಆಸೆಗಳೆಲ್ಲ ಪೂರೈಸಿದ್ವಿ.
ಸೀಮಂತ ಮಾಡಿ ಬಯಕೆಗಳೆಲ್ಲ ತೀರ್ಸಿದ್ರಿ.
ಮೇಡಮ್ ಹಿಂಗೆ ಓಡಾಡ್ತಿರ್ತಾಳೆ, ಹೊಟ್ಟೆ ನೋವು, ಊಟ ಆಯ್ತು ಒಳಗ್ ಕಳಿಸ್ತೀನಿ. ಏಳು ತಿಂಗಳು ಡೈಲಿ ಕೇಳ್ತಿದ್ದೆ, ಏನೋ ನೋವು ಬರ್ತಾ ಇದೆಯಾ, ಮಗು ತಿರುಗ್ತಿದ್ಯಾ, ಎಲ್ಲಾ ತರ ಕೇಳ್ತೀವಿ. ಬ್ಲಡ್ ಚೆಕಪ್ ಎಲ್ಲ ಮಾಡ್ಸ್ಕೊಂಡ್ ಬರ್ತೀನಿ, ಹೋಗಿ ಎಲ್ಲ ತೋರ್ಸ್ಕೊಂಡ್ ಬರ್ತೀನಿ. ಹಾಸ್ಪಿಟಲ್ ಏನು ಇಲ್ಲ, ಅವಳು ತಾಯಿ ಕಾರ್ಡ್ ಇಲ್ಲ, ಏನೂ ಇಲ್ಲ. ತಾಯಿ ಕಾರ್ಡ್ ಬೇಕು ಹಾಸ್ಪಿಟ್ಲ್ ಮೇಡಮ್, ಅದು ಕಷ್ಟನೇ, ಹಾಸ್ಪಿಟ್ಲಲ್ಲಿ ಸೇರ್ಸ್ಕೊಳ್ಳಲ್ಲ. ನಾವ್ ಹಂಗ ಅನ್ಬಿಡ್ತೀವಿ ಸುಮ್ನೆ, ಆಶ್ರಮದವ್ರನ್ನ ಸೇರ್ಸ್ಕೊಂಡ್ಬಿಡ್ತೀವಿ, ಅವೆಲ್ಲ ಸುಳ್ಳು. ಏನೋ ಪೊಲೀಸ್ ಸ್ಟೇಷನ್ ಲೆಟರ್ ಇರೋದಕ್ಕೆ ತಗೊಂಡ್ ಹೋಗ್ತೀವಿ. ತಾಯಿ ಕಾರ್ಡು ಕಂಪಲ್ಸರಿ ಬೇಕು ಅವಳನ್ನ ಹಾಸ್ಪಿಟ್ಲಿಗೆ ಸೇರ್ಸ್ಕೋಬೇಕು ಅಂದ್ರೆ, ಮಾಡ್ಸಿರ್ಬೇಕು, ತೋರ್ಸಿರ್ಬೇಕು. ಇವಳು ಏಳು ತಿಂಗಳಾಗೋವರೆಗೂ ಹಾಸ್ಪಿಟ್ಲಿಗೆ ಹೋಗಿಲ್ಲ, ಒಂದ್ ಇಂಜೆಕ್ಷನು ಇಲ್ಲ ಅವಳಿಗೆ, ಎಂಥದೂ ಇಲ್ಲ. ಆಮೇಲೆ ನಾನು ಬಂದು ಬ್ಲಡ್ ಚೆಕಪ್ ಮಾಡಿಸಿ ಎಲ್ಲ ಮಾಡಿಸಿ ತೋರ್ಸ್ಕೊಂಡು ಕರ್ಕೊಬರ್ತೀನಿ. ಆಮೇಲೆ ಒಂದ್ ದಿವಸ ನೋವು ಬರುತ್ತೆ ಅವಳಿಗೆ, ಊಟ ಆಗಿ ಒಳಗೋಗೋರು ಆರೂವರೆನೋ ಏಳು ಗಂಟೆ ನೋವು ಬರುತ್ತೆ. ಇಮಿಡಿಯೇಟ್ ನಾನು ಇಲ್ಲೇ ಇದ್ದೆ, ತಕ್ಷಣ ಆಚೆ ಕರ್ಕೊಂಬರ್ತೀನಿ. ಆಮೇಲೆ ಅವಳು ಗಸಗಸೆ ಇದು ಇದು ಜೀರಿಗೆ ಕಷಾಯ ಮಾಡ್ಕೊಡ್ತೀನಿ, ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂಡಿರ್ತೀನಿ. ಎಲ್ಲರೂ ವಿಡಿಯೋ ಫಾರ್ವರ್ಡ್ ಮಾಡಿ, ಮೇಡಮ್ ಇವಳು ಆಲ್ರೆಡಿ ನಿಮ್ಮ ಹತ್ರ ಇದ್ದೋಗಿದ್ದಾಳೆ ಇದ್ದೋಗಿದ್ದಾಳೆ ಅಂತ ಹೇಳ್ತಾರೆ. ನಾನು ಯಾರಿಗೂ ಅವಳ ಬಗ್ಗೆ ಆನ್ಸರ್ ಮಾಡಲ್ಲ. ಯಾಕೆ ಆನ್ಸರ್ ಮಾಡಲ್ಲ ಅಂದ್ರೆ, ಒಂದು ಬಸ್ರಿ, ಒಂದು ತಾಯಿ, ಆ ತಾಯಿಗೆ ಕೆಟ್ಟ ಕೆಟ್ಟ ಮೆಸೇಜ್ ಹಾಕಿದ್ರೆ ನಂಗೆ ತಡಿಯಕ್ಕಾಗಲ್ಲ. ಅವಳೆಷ್ಟೇ ಕೆಟ್ಟವಳಾಗಿರ್ಲಿ ಏನೇ ಆಗಿರ್ಲಿ, ತಾಯಿ ಅನ್ನೋ ಒಂದು ಪದ ಇರುತ್ತೆ ನೋಡಿ, ಆ ಮಗು ಹುಟ್ಟೋ ಮಗುಗೂ ಕೆಟ್ಟ ಹೆಸರು ಬರಬಾರ್ದು, ಕೆಟ್ಟ ಪದಗಳನ್ನ ಬರಬಾರ್ದು ಅನ್ನೋದಕ್ಕೆ ಅವಳು ಹಳೆ ವಿಷಯ ನಾನು ತೆಗಿಯಲ್ಲ. ತುಂಬಾ ಜನ ನಂಗೆ ಸ್ಟಾರ್ಟ್ ಮಾಡ್ಬಿಡ್ತಾರೆ ವಿಡಿಯೋ ಕಳ್ಸೋದು ಅವಳ್ದು ಮಾಡೋದು. ಸತ್ಯ ಹೇಳಲೇಬೇಕಾಗತ್ತೆ ಒಂದಿನ. ಆಮೇಲೆ ಹೇಳ್ತೀನಿ, ಹೌದು ಇವಳು ಈ ತರ ಇದ್ದೋಗಿದ್ ನಿಜಾನೇ, ನಾನೇ ಕಳ್ಸಿದ್ ನಿಜ, ಈಗ ಬಂದಿದ್ದಾಳೆ, ಬಟ್ ಅದೇ ತರ ನಾನು ಹೇಳ್ತಾ ಇದ್ರೆ ಅವಳು ಅಂತವಳು ಇಂಥವಳು ಅಂತ ಮೆಸೇಜ್ ಹಾಕ್ತೀರಾ, ಅವಾಗ ನನ್ಗೆ ಇಷ್ಟ ಆಗಲ್ಲ. ಅದು ರಿಕ್ವೆಸ್ಟ್ ಮಾಡ್ತೀನಿ, ಯಾರು ಕೆಟ್ಟದಾಗ ಮೆಸೇಜ್ ಹಾಕ್ಬೇಡಿ, ತಾಯಿ ಅನ್ನೋ ಪದಕ್ಕೆ ಗೌರವ ಕೊಡೋಣ, ಅವಳದು ಏನಾರು ಆಗಿರ್ಲಿ ನನಗೆ ಬೇಡ. ರಿಕ್ವೆಸ್ಟ್ ಮಾಡ್ಕೊಂಡಾಗ ಎಲ್ಲರೂ ಇಷ್ಟಪಡ್ತಾರೆ, ಅದನ್ನ ಕಂಟಿನ್ಯೂ ಆಗತ್ತೆ. ನೋವು ಬರುತ್ತೆ ಒಂದಿನ, ಶ್ರೀಮಂತ ಆಗುತ್ತೆ, ಸೀರೆ ಉಡಿಸ್ತೀರಿ, ಅಡುಗೆ ಮಾಡಿ ಏನೇನೋ ಮಾಡಿಸ್ತಾರೆ, ಏನೇನ್ ತಿನ್ಬೇಕು ಅಂತಾನೂ ಕೇಳ್ತಾರೆ. ಅದಾದ್ಮೇಲೆ ಇಲ್ಲಿಗೆ ಬಂದು ನೋವು ಬಂದಾಗ ಆಚೆ ಕರ್ಕೊಂಡ್ಬರ್ತೀನಿ, ಜೀರಿಗೆ ಕಷಾಯನೂ ಮಾಡ್ಕೊಡ್ತೀನಿ. ಆ ಟೈಮಲ್ಲಿ ನನಗೆ ಸಯಾಟಿಕ್ ಆಗ್ಬಿಟ್ಟಿರುತ್ತೆ.
ನರ ಒಂದು ನೋವು, ಪ್ರಾಣ ಹೋಗಿ ಪ್ರಾಣ ಬರ್ತಾ ಇರುತ್ತೆ ಡೈಲಿ. ಸಯಾಟಿಕ್ ಅಂದ್ರೆ ನರ. ಯಾಕಂದ್ರೆ ಒಂದೂವರೆ ವರ್ಷ, ಎರಡು ವರ್ಷ, ಮೂರು ವರ್ಷ ಇದಕ್ಕೆ ಮೈ ಮೂಳೆ ಮುರಿದು ಬಿಟ್ಟಿದೀನಿ. Two wheeler two wheeler two wheeler, ತರಕಾರಿ ತರೋದು, ಸೊಪ್ಪು ತರೋದು, ಅಕ್ಕಿ ತರೋದು, ರಾಗಿ ತರೋದು, ಪಾತ್ರೆ ತರೋದು, ಸೌದೆ ತರೋದು, ಸುಮ್ಮನೆ ಅಲ್ಲ. ಅರವತ್ಮೂರು ಜನಕ್ಕೆ ಒಂದು ಹೆಣ್ಮಗ್ಳು ಊಟ ಹಾಕೋದು ಸುಮ್ಮನೆ ಅಲ್ಲ. ನನ್ನ ಮೈ ಮೂಳೆ ಮುರಿದ್ಬಿಟ್ಟಿದೆ. ಆ ನೋವು ಇಲ್ಲಿ ಕೂಗಿದ್ರೆ ಪಕ್ಕದ ರೋಡಕ್ಕೆ ಕೇಳ್ತಿತ್ತು ನೋವು, ಬಡ್ಕೊಳ್ಳುವೆ. ಇಲ್ಲೇ ಮಲಗಿದ್ದೀನಿ, ಅವಳು ನೋವು ಅಂದ ತಕ್ಷಣ ಬಂದ ತಕ್ಷಣ ನೋವೆಲ್ಲ ಮರ್ತ್ಬಿಟ್ಟು ಅವಳಿಗೆ. ಜೀರಿಗೆ ಕಷಾಯ ಎದೊಳಕ್ ಆಗ್ತಾ ಇಲ್ಲ ಮೇಡಮ್, ಹಿಂಗ್ ನಿಂತ್ಕೊಂಡ್ರೆ ಬಿದೋಗ್ತೀನಿ, ಹಿಂಗ್ ಹಿಡ್ಕೊಂಡು ನಿಂತ್ಕೊಳ್ಳುವೆ. ಆ ನೋವು ಯಾವತ್ತೂ ನನ್ಗೆ ಜೀವನದಲ್ಲೇ ಗೊತ್ತಿಲ್ಲ. ನೋವೆಲ್ಲ ಸಾಯ್ಬೇಕೋ ಬದುಕ್ಬೇಕೋ ಗೊತ್ತಿಲ್ಲ. ಆ ನೋವಲ್ಲಿ ಕಷಾಯ ಮಾಡ್ಕೊಡ್ತೀನಿ, ಬಿಸಿನೀರು ಇತ್ತೀನಿ ಅವಳಿಗೆ ನಾನೇ ಬೆನ್ನಿಗೆ, ಹೆರಿಗೆ ನೋವು ಇರ್ಬೋದು ಅಂತ. ಒಬ್ರು ಅಲ್ಲ ಅಂತಾರೆ, ಒಬ್ರು ಕರ್ಕೊಂಡು ಹೋಗಿ ಅಂತಾರೆ. ಯಾರನ್ನು ತಲೆ ಕೆಡ್ಸ್ಕೊಳ್ದೆ ಆಂಬುಲೆನ್ಸ್ಗೆ ಫೋನ್ ಮಾಡ್ಬಿಟ್ಟಿರ್ತೀನಿ. ಆಗ್ಲೇ ಆಂಬುಲೆನ್ಸ್ ಬರುತ್ತೆ, ಆಂಬುಲೆನ್ಸ್ಗೆ ಫೋನ್ ಮಾಡಿ ಆಂಬುಲೆನ್ಸ್ ಬರುತ್ತೆ. ಎಷ್ಟೊತ್ತಿಗೆ ಜೀರಿಗೆ ಕಷಾಯ ನೀರು ಎಲ್ಲ ಕೊಟ್ಟಿರ್ತೀನಿ. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ. ಹೋಗ್ತಾ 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 ಅವಳು ಹಳೇ ವರ್ಷ ಸ್ಟಾರ್ಟ್ ಮಾಡ್ತಾಳೆ. ಏನೇ ನೀನ್ ನೋಡ್ಕೊಂಡಿರೋದು ಅಂತಾಳೆ. ಒಂದು ಕ್ಷಣಕ್ಕೆ ಲೈವಲ್ಲೇ ಇದ್ದೀನಿ, ಏನಾಗ್ಬೇಕು ನಾನು? ಗೇಟಿಂದ ಆಚೆ ಹೋದ್ಮೇಲೆ ಅವಳ ಹಳೆ ವರ್ಷ ಸ್ಟಾರ್ಟ್ ಆಗೋಯ್ತು. ಯಾಕೆ ಅಂದ್ರೆ ಈ ಭಾರ ಕಳ್ಕೋಬೇಕಿತ್ತು ಅವಳು, ಹೊಟ್ಟೆಲಿರೋ ಭಾರ ಕಳ್ಕೋಬೇಕಿತ್ತು ಅವಳು, ಕಳ್ಕೊಂಬಿಟ್ಲಲ್ಲ. ಹೆಂಗೋ ಹಾಸ್ಪಿಟ್ಲ್ಗೆ ಗೊತ್ತಾಯ್ತು, ನೀನ್ ಏನ್ ನೋಡ್ಕೊಂಡಿದ್ದೆ ಗೊತ್ತು ಬಿಡೇ ಅಂತ. ಮೇಡಮ್ ಒಬ್ಬೊಬ್ಬರ ಹತ್ರ ಒಂದೊಂದು ನರಕ ಅನುಭವಿಸಿಲ್ಲ ನನಗೆ. ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತೀನಿ, ನಡಿಯಕ್ ಆಗ್ತಾ ಇಲ್ಲ ನನಗೆ, ವಿಧಿ ಇಲ್ಲ, ಅಲ್ಲಿಗೆ ಹೋಗ್ಬೇಕು, ಅಷ್ಟು ದೂರ ಬರ್ಸ್ಕೊಂಬರ್ಬೇಕು, ಕರ್ಕೊಂಡು ಹೋಗ್ಬೇಕು, ಒಂದೊಂದೇ ಒಂದೊಂದೇ ಗೋಡೆ ಹಿಡ್ಕೊಂಡು ಹೋಯ್ತಾ ಇದ್ದೀನಿ. ಅಡ್ಮಿಟ್ ಮಾಡ್ಬೇಕು, ಮಗು ಸತ್ತೋಗಿದೆ ಒಳಗೆ. ಅವಳಿ ಜೋಳಿ ಅಂದ್ಬಿಟ್ರು ಫಸ್ಟು, ಫಸ್ಟ್ ಅವಳಿ ಜೋಳಿ ಅಂದ್ರು. ಇವಳು ನೋವು ಕೊಡ್ತಾ ಇಲ್ಲ, ಡಾಕ್ಟರ್ಗೆ ಬೈತಾಳೆ ಬೈತಾಳೆ ಬೈತಾಳೆ, ಏ ನೀನ್ ಸೊಲ್ಲಾಡ್ಗ ಬಿಡೇ, ಏ ಬೇವರ್ಸಿ ಮುಂಡೆ ಬಿಡೇ ಅಂತಾಳೆ. ಯಾಕಂದ್ರೆ ಈ ವಿಡಿಯೋ ಆ ಹಾಸ್ಪಿಟಲ್ ಅವ್ರಿಗೂ ಫಾರ್ವರ್ಡ್ ಮಾಡ್ತೀನಿ ಒಂದಿನ. ಮೇಡಮ್ ಬೈತಾಳೆ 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 ಡಾಕ್ಟರ್ಗಳಿಗೆ. ಎಂಟು ಜನ ಸೇರ್ಕೊಂಡಿದ್ದಾರೆ ಮೇಡಮ್. ಅರ್ಧ ಮಗು ಆಚೆ ಬಂದ್ಬಿಟ್ಟಿದೆ, ನೋವು ಕೊಡ್ತಾ ಇಲ್ಲ, ಬಿಡ್ರೇ ನಿಮ್ ಮನ್ ಕಾಯೋಗ ಬಿಡ್ರೆ, ಬೇವರ್ಸಿ ಮುಂಡರ ಬಿಡ್ರೆ, ನೀನ್ ಅಮ್ಮನ್ ಬಿಡೆ ಅಂತಾಳೆ. ನನ್ನನ್ನು ಬೈತಾಳೆ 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 ನನ್ನನ್ನ. ಲೇ ನೀನೇನು ಗೊತ್ತು ಬಿಡೇ, ಬೇಕಿತ್ತ ನನಗೆ? ಇದಕ್ಕೂ ನನ್ನ ಮಗನ್ ಕರಿಯಲ್ಲ, ಉಗಿಸ್ಕೊತಾ ಇದ್ದೀನಿ. ಇನ್ನು ಅವನೊಂದು ಕರೆದು ಇನ್ನೇನು ಉಗಿಸ್ಕೊಳ್ಳಿ, ಬೇಡಪ್ಪ ಅದೇನಾರಾಗ್ಲಿ ಅನುಭವಿಸ್ತೀನಿ ಅಂತ ಅನುಭವಿಸ್ತೀನಿ. ಒಂದೊಂದು ಸ್ಲಿಪ್ ಬರ್ಸ್ಕೊಬತ್ತೀನಿ, ಅವ್ರು ಆಗಲ್ಲ ಅನ್ಬಿಡ್ತಾರೆ. ಅವಳು ನೋವು ಕೊಡಲ್ಲ, ಕಾಲಿ ತೆಗಿತಿಲ್ಲ ಅವಳು, ಏನು ಮಾಡ್ತಿಲ್ಲ, ಅರ್ಧ ಆಚೆ ಬಂದ್ಬಿಟ್ಟಿದೆ ಮಗು, ಮಗು ಸತ್ತೋಗಿದೆ ಅಂದ್ರು ಡಾಕ್ಟ್ರು. ಲೇ ಮಗು ಆಡ್ತಾ ಇದೆ ಅಂದಲೇ ಸ್ವಲ್ಪ ಹೊತ್ತು ಮುಂಚೆ ನೀನ್ ನನಗೆ ಸಾಯಂಕಾಲ ಊಟ ಮಾಡಕ್ಕೆ ಮಗು ತಿರುಗ್ತಾ ಇದೆ ಅಂದಲೇ.
ಏ ಬಿಡೆ ನೀನ್ ಅಮ್ಮನ್ ಬಿಡೆ ಅಂತಾಳೆ, ಹಿಂಗೆ ಬೈತಾಳೆ. ವಾರ್ಡಲ್ಲಿರೋರೆಲ್ಲ ಸುಸ್ತಾಗ್ಬಿಟ್ರು, ಕೈ ಹಿಡ್ಕೊಂಡ್ರು ಬಿಡಲ್ಲ, ಕಾಲು ಹಿಡ್ಕೊಂಡ್ರು ಬಿಡಲ್ಲ. ಒಂದೇಟ್ ಹೊಡೆದೆ ನಾನು ಸತ್ತಿವಾಗ್ಲು. ಏನ್ ಮಾಡ್ ನನಗೆ ಮಗು ಆಚೆ ಬರ್ಬೇಕು, ಇವಳಿಗೆ ಏನಾರ ಹೆಚ್ಚು ಕಮ್ಮಿ ಹೊಟ್ರೆ ಸಿಸರಿನ್ ಮಾಡ್ಬೇಕು ಅಂತವ್ರೆ, ಮಗು ಆಚೆ ಬರ್ಲಿಲ್ಲ ಅಂದ್ರೆ ಇವಳು ಜೀವಕ್ಕೆ ಅಪಾಯ. ಎಲ್ಲ ನನಗೆ ಆ ಕ್ಷಣ ಅವಳು ಬೈದಿದ್ದೆಲ್ಲ ತಲೆಗೆ ಹಾಕೋತಾ ಇಲ್ಲ, ಒಂದ್ ಜೀವ ಉಳಿಸ್ಬೇಕು, ಉಳ್ಸಕ್ ಪ್ರಯತ್ನ ಪಡ್ತಾ ಇದೀನಿ. ಬೈದ್ಲು ಬೈದ್ಲು ಬೈದ್ಲು, ಆಗೋದಿಲ್ಲ, ಕರ್ಕೊಂಡು ಹೋಗ್ಬಿಡಿ ಆ ವಿಕ್ಟೋರಿಯಾಗೆ ಹಾ ಅಂತಂದ್ರು. ಸರಿ, ಅಲ್ಲಿಂದ ಮಗು ಅರ್ಧ ಆಚೆನೇ ಇದೆ madam, pin to pin live ಇದೆ ನನ್ನ.
ಇದೇನ್ ವಿಚಿತ್ರ ಕೇಸ್ಗಳು ಮೇಡಮ್,
ನನಗೆ ಸಿಗ್ತಾವಲ್ಲ ಮೇಡಮ್ ಎಲ್ಲ ಅಂತವೇ.
ನಂಗೆ ಕೇಳೋದಕ್ಕೇನೆ ಒಂದ್ ರೀತಿ ಭಯ ಆಗ್ತಾ ಇದೆ.
ಆಂಬ್ಯುಲೆನ್ಸ್ ಮೇಡಮ್ ಇಲ್ಲಿಂದ ತಿರ್ಗಾ ಮೇಡಮ್ ನಡಿಯಕ್ ಆಗ್ತಾ ಇಲ್ಲ, ಬ್ಲಡ್ ಚೆಕಪ್ ಮಾಡಿಸ್ಬೇಕು, ಅಲ್ಲಿ ಬರ್ಸ್ಕೊಬಾ ಅಂತಾರೆ, ಇಲ್ಲಿ ಹೋಗಿ ಅಂತಾರೆ, ಹೋಗ್ಬೇಕು, ನಡಿಯಕ್ ಆಗ್ತಾ ಇಲ್ಲ, ಒಂದೊಂದ್ ಹೆಜ್ಜೆ ಅಳ್ತಾ ಇದೀನಿ, ನೋವು ಸಂಕಟ.
ಮಗು ಆಚೆ ಅರ್ಧ ಹಾಗೆ
ಅರ್ಧ ಹಂಗೆ ಇದೆ ಮೇಡಮ್. ಮಗು ತಲೆ ಬಂದಿಲ್ಲ, ತಲೆ ಕಾ ಬಂದಿಲ್ಲ, ಅರ್ಧ ಆಚೆ ಇದೆ ಮಗು, ಅರ್ಧ ಒಳಗೆ ಇದೆ, ತೆಗಿಯಕ್ ಆಗ್ತಾ ಇಲ್ಲ. ಇವಳು ಬಿಡ್ತಿಲ್ಲ, ಇವಳು ನೋವು ಕೊಡ್ತಾ ಇಲ್ಲ, ಇಂಜೆಕ್ಷನ್ ಕೊಟ್ರು ಏನ್ ಮಾಡಿದ್ರು ಇವಳು ನೋವು ಕೊಡ್ತಿಲ್ಲ. ಇಲ್ಲಿಂದ ವಿಕ್ಟೋರಿಯಾಗೆ ಹೋಗ್ತೀನಿ, ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ವಾರ್ಡ್ಗೆ ಇದ್ ಮಾಡ್ತೀವಿ, ಅಲ್ಲೂ ನೋವು ಕೊಡಲ್ಲ ಅವಳು, ಅಲ್ಲೂ ಬೈತಾಳೆ. ಬೆಳಗ್ಗೆ ಸಿಸರಿನ್ ಮಾಡ್ಲೇಬೇಕು ಅಂತಾರೆ. ವಿಧಿ ಇಲ್ಲದೆ ದೇವ್ರ ದಯದಿಂದ ನನ್ನ ಕಷ್ಟ ಭಗವಂತನ ಕಾಣಿಸ್ಲಿಲ್ವೇನೋ, ಕಾಣಿಸ್ತೋ ಏನೋ ಅಲ್ಲ. ಆಮೇಲೆ ಆಚೆ ಬರುತ್ತೆ ಮಗು. ಅರ್ಧ ಮಗುನೇ ಕರ್ಕೊಂಡು ಹೋಗಿದ್ದೀನಿ ಮೇಡಮ್ ನಾನು. ಯಾವ ಶತ್ರುಗೂ ಬೇಡ ಮೇಡಮ್, ಸತ್ತೇ ನಾನೇ ಸತ್ತೋಯ್ತಾ ಇದ್ದೀನಿ ಇಲ್ಲಿ, ಅಷ್ಟು ನೋವು. ಸಯಾಟಿಕ್ ಈ ನರ ಇಲ್ಲಿಂದ ಫುಲ್ ಕೆಳಗೋರ್ಗು ಬಡ್ಕಂಡ್ರೆ ಪಕ್ಕದ ರೋಡ್ ಕೇಳುತ್ತೆ ನೋವು. ಅಷ್ಟು ನೋವಲ್ಲಿ ಅವಳನ್ನ ಉಳಿಸ್ಕೊತಾ ಇದ್ದೀನಿ. ಅದಾಯ್ತಾ, ಮಗು ಬಂತ ಆಚೆ. ಭಗವಂತ ಅಂದೆ, ಮೇಡಮ್ ಆಚೆ ಮಲಗಿದ್ದೀನಿ, ಬಟ್ಟೆ ಇಲ್ಲ, ಏನೂ ಇಲ್ಲ ನನಗೆ, ಊಟ ಇಲ್ಲ, ಏನೂ ಇಲ್ಲ, ಎಲ್ ಮಲ್ಕೊಳ್ಳಿ, ಎಲ್ ಕುತ್ಕೊಳ್ಳಿ. ಅವಳಿಗೆ ಮಾತ್ರ ನಾಲ್ಕು ನೈಟಿ ತಗೊಂಡೋಗಿದ್ದೆ ಅಷ್ಟೇ, ಬಟ್ಟೆ ನೈಟಿ ತಗೊಂಡೋಗಿದ್ದೆ ಅವಳಿಗೆ. ಆ ಹಾಸ್ಪಿಟ್ಲಲ್ಲಿ ಬ್ಲೀಡಿಂಗ್ ಒರ್ಸಿದೀನಿ. ಮಾವು ಕರ್ಕೊಂಬಂದಿದ್ಯ ಹೊಸಮ್ಮ ಅಲ್ಲಿ, ಏನಮ್ಮ ಅವಳು ಇವಳ, ಎಲ್ಲಿಂದ ಕರ್ಕೊಂಬಂದೆ ಅವಳು ಇವಳನ್ನ? ಯಾಕಂದ್ರೆ ಇವಳು ಅಷ್ಟು ಕೆಟ್ಟ ಕೆಟ್ಟದಾಗ ಮಾತಾಡ್ತಿದ್ದಾಳೆ. ಕರ್ಕೊಂಡೋಗಿರೋಳು ನಾನೇ ತಾನೇ, ನಾನು ಅಂದೇ ಬಿಡ್ತಾರಾ? ನಾನು ಒಳ್ಳೆ ಕುಂಟಿ ಕುಂಟಿ ತರ ಕುಂಟ್ಕೊಂಡು ಓಡಾಡ್ತಿದ್ದೀನಿ. ಯಾವ ಕಲಾವಿದೆ ಮೇಡಮ್ ಅಲ್ಲಿ? ಏನು ಏನು ಇಲ್ಲ. ಅಲ್ಲಿ ಬಿದ್ದಿರೋ ರಕ್ತಗಳೆಲ್ಲ ಒರೆಸ್ತೀನಿ, ಬ್ಲಡ್ ಚೆಕಪ್ ಕೊಡ್ತೀನಿ ಅವಳ್ದು, ಅವಳು ಯೂರಿನ್ ತಗೊಂಡೋಗಿ ಕೊಡ್ತೀನಿ, ಕುತ್ಕೊಂಡು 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 ಹೋಗ್ತೀನಿ.
ಪಾಪು ಎರಡು ಪಾಪು ಓಡೈತೆ.
ಆಯ್ತು.
ಏನು ಗಂಡ ಹೆಣ್ಣ?
ಗಂಡ್ಮಗು ಫಸ್ಟ್ ಅದ ಹೆಣ್ಮಗು.
ಅದೆಲ್ಲ ಆಗತ್ತೆ. ಬೆಳಗ್ಗೆ ಅವಳು ಎಷ್ಟು ಖತರ್ನಾಕ್ ನೋಡಿ, ಮಾನವೀಯತೆ ಅನ್ನೋದಿಲ್ಲ. ಅಲ್ಲಿ ಸುಳ್ಳು ಸ್ಟಾರ್ಟ್ ಮಾಡ್ತಾಳೆ, ನಂಗೆ ಹೋಗಕ್ಕೆ ಇಷ್ಟ ಇಲ್ಲ ಆಶ್ರಮಕ್ಕೆ, ನನಗೆ ನಮ್ಮ ಮನೆಗೆ ಹೋಗ್ತೀನಿ, ನಮ್ಮ ಅಮ್ಮನ ಮನೆಗೆ ಹೋಗ್ತೀನಿ, ಅಲ್ಲಿ ಹೋಗ್ತೀನಿ. ಅವ್ರ ಅಮ್ಮಂಗೆ ಫೋನ್ ಮಾಡಿದೀವಿ, ಬರ್ಲೇ ಇಲ್ಲ ಅವರಮ್ಮ. ಮುಂಚೆನೆ ಫೋನ್ ಮಾಡಿದ್ವಿ, ಬರ್ತೀನಿ ಬರ್ತೀನಿ ಅಂದಳು, ಅವ್ರ ಅಮ್ಮ ಬರ್ಲಿಲ್ಲ. ಅಲ್ಲಿಂದ ಫೋನ್ ಮಾಡ್ತಾಳೆ ಅವ್ರ ಅಮ್ಮಂಗೆ, ಬಂದ್ಬಿಡ್ತಾಳೆ ಅಂದ್ಬಿಟ್ಟು. ಸುಳ್ಳು ಓಡೋಗ್ಬೇಕಲ್ಲ ಅವಳು ತಪ್ಪಿಸ್ಕೊಳಕ್ಕೆ. ಡಾಕ್ಟ್ರಿಗೆಲ್ಲ ಸುಳ್ಳು ಹೇಳ್ತಾಳೆ ನನ್ನ ಮೇಲೆ. ನಾನು ಊರಲ್ಲಿ ಬಂದ್ಬಿಟ್ಟಿದ್ದೀನಿ, ಹಾಸನಲ್ಲಿ ಹಾಸನಲ್ಲಿ ಅಲ್ಲೇ ಇದ್ದೀನಿ, ನೀನ್ ಬರ್ಬೇಡ ಇಲ್ಲಿಗೆ, ನಾನು ಆಲ್ರೆಡಿ ಊರಿಗೆ ಬಂದ್ಬಿಟ್ಟಿದ್ದೀನಿ. ಬೇರೆಯವ್ರ ಫೋನಲ್ಲಿ ಫೋನ್ ಮಾಡ್ತಾಳೆ, ಒಳಗೆ ಒಳಗೆ ಮಲ್ಕೊಂಡು ಫೋನ್ ಮಾಡ್ತಾಳೆ ಮೇಡಮ್. ಬಟ್ಟೆ ಕೊಡ್ತೀನಿ, ನೈಟಿ ಕೊಡ್ತೀನಿ, ಬ್ಲಡ್ ಒರೆಸ್ತೀನಿ, ಊಟ ತಂದು ಕೊಡ್ತೀನಿ, ನಿಂತ್ಕೊಳಕ್ ಆಗ್ತಾ ಇಲ್ಲ ನಂಗೆ, ಮಲಗೇ ಇರ್ಬೇಕು, ಕುತ್ಕೊಂಡು ನಿಂತ್ಕೊಂಡ್ರೆ ಬಗ್ಗದ್ರೆ ಬಿದೋಗ್ತೀನಿ, ಅಲ್ಲೇ ಕೆಳಗ್ ಮಲಗಿದೀನಿ, ಬೆಡ್ಶೀಟ್ ಇಲ್ಲ, ಚಾಪೆ ಇಲ್ಲ, ಯಾಕೆ ಮಾಡ್ದೆ ಅನಿಸ್ಬಿಡ್ತು. ಏನಕ್ಕೆ ಬೇಕಿತ್ತು ನನ್ಗೆ ತಿನ್ನೋದಿಷ್ಟ ಅನ್ನ ಒಬ್ಳು, ಎಷ್ಟು ತಿನ್ಬಿಡ್ತೀನಿ ಸಾಕು ನನ್ಗೆ ಇರೋದು. ಲೈವಲ್ಲಿರೋರು ಮೂರು ಗಂಟೆ ಆದ್ರೂ ನನ್ನ ಫೋನು, ಪ್ರತಿಯೊಬ್ರು ಫೋನು, ಏನೋ ತರ್ಸ್ಕೊಡ್ಲ ಅಲ್ಲಿಗೆ, ತರ್ಸ್ಲಾ ಬರ್ಲಾ, ಏನ್ ಬೇಕು. ಪಾಪ ಅಲ್ಲಿರೋರು ಆಯಾ ಅವರು ಇವರೆಲ್ಲ ನನ್ನ ನೋವು ನೋಡ್ನಾರ್ದೆ ಪಾಪ ಅವಳು ಊಟ ತೊಗೊಂಡೋಗಿ ಕೊಡೋದು, ಹಂಗೂ ಎತ್ಕೊಂಡು ಕೊಡ್ತಿದ್ದೆ, ಮಾಡ್ತಿದ್ದೆ. ಅಲ್ಲಿಂದನೇ ಸುಳ್ಳು ಸ್ಟಾರ್ಟ್ ಅವಳು. ಡಾಕ್ಟ್ರಿಗೆಲ್ಲ ನಂಗೆ ಊಟ ಕೊಟ್ಟಿಲ್ಲ, ಬಟ್ಟೆ ಕೊಟ್ಟಿಲ್ಲ, ಮತ್ತೆ ಶ್ರೀಮಂತ ಮಾಡಿದವ್ರು ಎಲ್ಲೋದ್ರು, ಊಟ ಕೊಟ್ಟವ್ರು ಎಲ್ಲೋದ್ರು. ಆಮೇಲೆ ಮೂರು ದಿವಸ ಆದ್ಮೇಲೆ ರಿಕ್ವೆಸ್ಟ್ ಮಾಡ್ತೀನಿ ನಾನೇ, ಕೈ ಕಾಲು ಹಿಡಿತೀನಿ, ಅವಳ ಮನೆಗೆ ಸೇರಿಸ್ಬಿಡ್ಬೇಕು, ಬೇಡ ಈ ನರಕ ನನಗೆ. ಕಳ್ಸಲ್ಲ ಅವರು. ಇನ್ನು ಅವಳಿಗೆ ಅಬರ್ಷನ್ ಇದಾಗಿರುತ್ತಲ್ಲ, ನೋವಿರುತ್ತೆ ಜಾಸ್ತಿ ಅಂತ ಕಳ್ಸಲ್ಲ. ಅವರು ಬೈತಾರೆ. ನಾನು ವಿಡಿಯೋ ತೋರ್ಸಕ್ ಸ್ಟಾರ್ಟ್ ಮಾಡ್ತೀನಿ, ಅಲ್ಲೂ ಡಾಕ್ಟರ್ಗಳಿಗೆ ತೋರಿಸಿ, ಯಾಕಂದ್ರೆ ತುಂಬಾ ಸುಳ್ಳು ಹೇಳ್ತಿದ್ದಾಳಲ್ವ ನೋಡಿ ಇವಳು ವಿಡಿಯೋ. ಅವಾಗ ಬಾಯಿ ಮುಚ್ತಾಳೆ ಸ್ವಲ್ಪ. ಅಲ್ಲಿಂದನೇ ಬೇರೆಯವ್ರ ಫೋನ್ ಇಸ್ಕೊಂಡು ಸುಳ್ಳು ಊರಿಗೆ. ಆಮೇಲೆ ಲೈವಲ್ಲಿರೋರೆಲ್ಲ ಅವ್ರ ಅಮ್ಮನ ನಂಬರ್ ಕೊಟ್ಟಿರ್ತೀನಿ, ಅವ್ರ ಅಮ್ಮಂಗೆ ಇವರೆಲ್ಲ ಫೋನ್ ಮಾಡ್ತಿದ್ರು ನಮ್ಮ ಲೈವಲ್ಲಿರೋರೆಲ್ಲ. ಇಲ್ಲ ಮೇಡಮ್ ಅವಳು ಅಲ್ಲಿ ಬಂದ್ಬಿಟ್ಟಿದ್ದಾಳೆ ಅಂತ ಸುಳ್ಳು ವಾಯ್ಸ್ ರೆಕಾರ್ಡ್ ಮಾಡ್ಕೊಂಡು ಮತ್ತೆ ಅವಳಿಗೆ ಕಳ್ಸೋದು ಅವ್ರ ಅಮ್ಮಂಗೆ, ನೋಡಿ ನಿಮ್ಮ ಮಗಳಲ್ಲೇ ಇದ್ದಾಳೆ, ಯಾರು ಹೇಳಿದ್ದು, ತೊಗೊಳ್ಳಿ ಫೋಟೋ ತಗೊಳ್ಳಿ, ವಿಡಿಯೋ ತಗೊಳ್ಳಿ. ಯಾರು ಬರ್ಲಿಲ್ಲ ಮೇಡಮ್ ಅವ್ರ ಮನೆಯಲ್ಲಿ. ಇವಳಿಗೆ ಮೂರ್ ಮೂರ್ ದಿನಕ್ಕೆ ಹೊಡೆದ್ರೆ ಯಾರು ಬರ್ತಾರೆ? ಭಾರ ಇಳಿಸ್ಕೊಳ್ಳೋರ್ಗು ನಾನ್ ಬೇಕಿತ್ತು. ಭಾರ ಇಳಿಸ್ಕೊಂಡ್ಮೇಲೆ ನಾಯಿಗಾರ್ದು ಕರ್ದು ಅನ್ನ ಹಾಕ್ತಾರೇನೋ, ಅದಕ್ಕಿಂತ ಕಡೆಯಾಗಿ ನನ್ನನ್ನು ಬಿಸಾಕಿದ್ಲು. ಅಲ್ಲಿಂದ ಡಿಸ್ಚಾರ್ಜ್ ಮಾಡಿ ಕೈ ಕಾಲು ಹಿಡ್ಕೊಂಡು ಭಿಕ್ಷೆ ಬೇಡ್ಕೊಂಡು ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಬರ್ತೀನಿ. ಎಲ್ರು ಆಶ್ರಮಕ್ಕೆ ಕರ್ಕೊಂಡು ಹೋಗ್ತೀರಾ ಅವಳನ್ನ, ಕರ್ಕೊಂಡು ಹೋಗ್ಬಿಡಿ ಅವಳನ್ನ, ನಿಮಗೆ ಅಷ್ಟೊಂದು ಅಂದೋಳು, ನಮಗ್ ನೀವು ಚೆನ್ನಾಗಿದ್ರೆ ನೂರ್ ಜನಕ್ಕೆ ಅನ್ನ ಹಾಕ್ತೀರಾ, ಬೇಕಾಗಿಲ್ಲ ಅವಳನ್ನ ಒದ್ದು ಓಡಿಸಿ ಅಂತಾರೆ. ಕಾನೂನು ಪ್ರಕಾರ ಹಂಗ್ ಮಾಡಕ್ಕಾಗಲ್ಲ ಅಂತ ಕರ್ಕೊಂಡ್ ಬಂದು ರಾತ್ ರಾತ್ರಿನೇ ಅವ್ರ ಮನೆ ಕರ್ಕೊಂಡು ಹೋಗ್ತೀನಿ. ಒಬ್ರು ಲಾಯರ್ ಬರ್ತಾರೆ ಇಲ್ಲಿಗೆ, ಅವ್ರು ಬಂದು ಸರಿಯಾಗಿ ಕೇಳ್ತಾರೆ, ಗೊತ್ತಿರೋರು ನಮ್ಮ ಲೈವಲ್ಲಿ ಇರೋರು ಬಂದು ಸರಿಯಾಗಿ ಹೋಗಿದ್ದಾರೆ. ಸುಳ್ಳು ಹೆಂಗೆ ಹೇಳ್ದೆ, ಹೆಂಗೆ ಅನ್ನ ತಿಂದಿದ್ಯಾ, ಬಟ್ಟೆ ಹಾಕೊಂಡಿದ್ಯಾ, ಎಲ್ಲ ಮಾಡಿದ್ಯಾ, ಅದ್ ಯಾವ ಮನ್ಸು ಬಂತೆ ಸುಳ್ಳು ಹೇಳಕ್, ನೀನು ಉದ್ಧಾರ ಆಗ್ತೀಯ ನೀನು. ಆಮೇಲೆ ಅಲ್ಲಿ ಡಾಕ್ಟರ್ಗಳು ಇವಳು ಇವಳು ಆಡೋ ಅವತಾರ ನೋಡ್ಬಿಟ್ಟು ಆರು ವರ್ಷ ಮಕ್ಳಾಗ್ಬಾರ್ದು ಅಂತ ಒಂದು ಇಂಜೆಕ್ಷನ್ ಹಾಕ್ತಾರೆ. ಆ ಕರ್ಮನೂ ನಾನೇ ಕೊಡ್ಸಿದೀನಿ. ಇವಳು ಓಡೋಗೋಡೋಗ್ ಮತ್ತೆ ಬಸ್ಸಿರಾದ್ರೆ ಮತ್ತೆ ನನಗೆ ಬರ್ತಾಳೇನೋ ಅಂತ.
ಅಂದ್ರೆ ಮದ್ವೆ ಆಗಿತ್ತಾ, ಗಂಡ ಇದ್ದ? ಹ್ಮ್, ಆತರ ಕ್ಯಾರೆಕ್ಟರ್.
ಮತ್ತೆ ಇನ್ನೊಂದ್ ಕಡೆ ಬಸ್ಸಿದ್ರೆ ಇನ್ನೊಂದು ಆಶ್ರಮಕ್ಕೆ ಬರ್ಲೇಬೇಕು ಅವಳು, ಹೊಟ್ಟೆ ಭಾರ ಇಳಿಸ್ಕೊಳಕ್ಕೆ. ಅದಕ್ಕೆ ಅವಳು ಮಕ್ಕಳೇ ಮಾಡ್ಕೋಬಾರ್ದು ಅಂದ್ಬಿಟ್ಟು, ಯಾಕಂದ್ರೆ ಇವಳು ನೋವು ಕೊಡ್ಲಿಲ್ವಲ್ಲ, ಬೈದಿದ್ಲಲ್ಲ, ಎಲ್ಲ ಗೊತ್ತಿತ್ತಲ್ಲ ಡಾಕ್ಟರ್ಗಳಿಗೆ, ಆರು ವರ್ಷ ಮಕ್ಕಳಾಗ್ಬಾರ್ದು ಅಂತ ಒಂದು ಇಂಜೆಕ್ಷನ್ ಕೊಡ್ತಾರೆ. ಆಯ್ತಾ, ಕರ್ಕೊಂಡ್ ಬಂದ್ಮೇಲೆ ಅವ್ರ ಊರಿಗೆ ಕರ್ಕೊಂಡು ಹೋಗ್ತೀನಿ, ಸಕಲೇಶ್ಪುರ. ಅವ್ರ ಅಮ್ಮ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಫೋನ್ ಎತ್ತಲ್ಲ ಅವ್ರ ಮನೆಯವರು. ಅವ್ನ್ ದೊಡ್ಡ ಕಳ್ಳ ನನ್ನ ಮಗ, ಅವ್ರ ಗಂಡ, ಅವ್ನ್ ಯಾರೋ ಜೊತೆಲಿರೋನು, ಅವ್ನ್ ದೊಡ್ಡ ಕಳ್ಳ ಅವನು. ಇಲ್ಲಿಂದ ಕಾರ್ ಮಾಡ್ಕೊಂಡು ಹೋಗ್ತೀನಿ, ಬಾ ಹಂಗೆ ಕೂರಿಸ್ಕೊಂಡು ಅವಳನ್ನ ಬೆಡ್ಶೀಟ್ ಎಲ್ಲ ಹಾಕೊಂಡು ಎಲ್ಲ ಮಾಡ್ಕೊಂಡು, ನಮ್ಮ ಲೈವಲ್ಲಿರೋರೆ ಕಾರ್ ಅವ್ರಿಗೆ ದುಡ್ಡಿಗೆ ಕೊಟ್ಟರು, ಕರ್ಕೊಂಡು ಎಲ್ಲ ಸಪೋರ್ಟ್ ಮಾಡ್ತಾರೆ. ಫಸ್ಟ್ ಬಿಸಾಕಿ ಅವಳು, ನೀವು ಇಟ್ಕೊಬಿಡಿ, ನೀವು ಏನಾದ್ರೂ ನಾವಿದೀವಿ ಅವ್ನು ಹೋಗ್ತೀನಿ. ಅವ್ರ ಊರು ಕಾಡು, ಸಕಲೇಶ್ಪುರದಿಂದ ಮೂವತ್ತು ಕಿಲೋಮೀಟ್ರ್ ಐವ ಅರವತ್ತು ಕಿಲೋಮೀಟ್ರ್ ಒಳಗೆ ಹೋಗ್ಬೇಕು, ಯಾರೂ ಇಲ್ಲ. ಒಂದು ಆನೆ ಬಂದ್ರು ನನ್ನನ್ನು ಎತ್ತಾಕೋರು ಇಲ್ಲ ಅಲ್ಲಿ. ನಾನು ನಾನು ಹೋಗಿದ್ದೀನಿ, ನನ್ನ ಎತ್ತಾಕೋರು ಇಲ್ಲ, ಅಲೆ ಬಿದ್ದಿರ್ಬೇಕು. ಅಂತ ಜಾಗಕ್ಕೆ ಹೋಗ್ಬಿಟ್ಟು ಇವಳನ್ನ ಬಿಟ್ಬಿಟ್ಟು ಬರ್ತೀನಿ.
ಅವ್ರಮ್ಮ ಎಲ್ಲ ಒಪ್ಕೋತಾರ?
ಆ ಒಪ್ಕೋತಾರೆ, ಇನ್ನೇನ್ ಮಾಡ್ತಾರೆ,
ಬೈಯಲ್ವಾ ಮಗಳಿಗೆ?
ಏನ್ ಬೈತಾರೆ ಅವ್ರ, ಅದೇ ಕೆಲಸ ಇಲ್ಲ. ಅದಕ್ ಮುಂಚೆ ಪೊಲೀಸ್ ಸ್ಟೇಷನ್ ಪೊಲೀಸ್ ಅವ್ರನ್ನ ಕರ್ಕೊಂಡು ಹೋಗ್ತೀನಿ. ಅನುಭವಿಸ್ಬಿಟ್ಟಿರ್ತೀವಲ್ಲ ಎಲ್ಲ ಇವೆಲ್ಲ. ಸಕಲೇಶ್ಪುರ ಪೊಲೀಸ್ ಅವ್ರಿಗೆ ಫೋನ್ ಮಾಡಿ, ಸರ್ ಅವ್ರ ಮನೆ ತಿಳ್ಕೊಳ್ಳಿ, ನಾವು ಬರ್ತಾ ಇದೀವಿ ಹಿಂಗ್ ಹಿಂಗೆ ಅಂತ. ಅವ್ರು ಯಾವ್ದೇ ಎಸ್ಟೇಟಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಆ ಎಸ್ಟೇಟ್ ಅವ್ರ ನಂಬರು ನಮ್ಮ ಲೈವಲ್ಲಿರೋರೇ ತಗೊಂಡು, ನಮ್ಮ ಲೈವಲ್ಲಿರೋರು ಇನ್ನೂ C C C B I ಅವರು ಇತ್ತೀಚೆಗೆ ತುಂಬಾ ಕೆಲಸ ಮಾಡ್ತಾರೆ ನಮ್ಮ ಲೈವಲ್ಲಿರೋರು. ಯಾರು ಮನೆಯವ್ರು ಬಂದ್ರೆ ಅವ್ರ ನಂಬರ್ ಹುಡುಕ್ತಾರೆ, ಫೋನ್ ನಂಬರ್ ಹುಡುಕ್ತಾರೆ, ಅವ್ರ ಊರು ಹುಡುಕ್ತಾರೆ. ಈಗ ಎಲ್ಲರೂ ಹುಡುಕ್ತಾರೆ ನಮ್ಮವ್ರೀಗ. ಈಗ ಮೊದ್ಲು ಅನುಭವಿಸ್ಬಿಟ್ಟಿದೀವಲ್ಲ, ಆ ಅನುಭವಿಸಿದ್ಮೇಲೆ ಜನ ಜಾಸ್ತಿ ನೋಡಕ್ ಸ್ಟಾರ್ಟ್ ಮಾಡಿದ್ರಲ್ಲ, ಕೆಟ್ಟದ್ದು ಇವಳು ಕೆಟ್ಟವಳು ಅಂತ, ಇವಳು ಒಳ್ಳೆಯವಳು ಇಲ್ವೋ ಅಂತ ನಾನು ಲೈವಿಗೆ ಬರಕ್ ಸ್ಟಾರ್ಟ್ ಮಾಡಿದ್ರು. ಅವಾಗ ಗೊತ್ತಾಯ್ತು ನಾನೇನು ಅಂತ. ಈಗ ಎಲ್ಲರೂ ಗೊತ್ತಿದ್ದಾರೆ ಸತ್ಯ ಏನು ಸುಳ್ಳೇನು ಎಲ್ಲ ಗೊತ್ತು. ಆಮೇಲೆ ಸಕಲೇಶ್ವರ ಪೊಲೀಸ್ ಅವರು ಅಲ್ಲಿ ಸಪೋರ್ಟ್ ತಗೊಂಡು ಅವ್ರು ಕರೆಸಿ ಅವ್ರಿಗೆ ಮಾಡಿ ಅಲ್ಲಿ ಬರ್ಕೊಟ್ಟು ಎಲ್ಲ ವಿಡಿಯೋ ಮಾಡಿ ಅಲ್ಲುವೆ ಎಲ್ಲ ಮಾಡ್ಬಿಟ್ಟು ನಿಂಗೆ ಒಂದು ನಮಸ್ಕಾರ ಒಂದ್ ಹೊಡೀರಿ ಅಂದ್ರು ಲಾಸ್ಟ್ಗೆ. ಹೊಡಿಲೇಬೇಕು, ನಾವು ನೋಡ್ಬೇಕು. ಯಾಕಂದ್ರೆ ಅಷ್ಟು ನೋವು ನಾನ್ ತಿಂದಿದ್ನಲ್ಲ, ಅವ್ರಿಗೆ ನನ್ನ ನೋವು ಅವ್ರ ಮನೆ ಮಗಳ ನೋವು ಇದ್ದಂಗೆ ಅವ್ರಿಗೆ ಅಷ್ಟು ಸಂಕಟ ನೋವು. ನಿಮ್ಮಂತವ್ರಿಗೆ ಅನ್ನ ಹಾಕಿಲ್ಲ, ಬಟ್ಟೆ ಕೊಟ್ಟಿಲ್ಲ ಅಂದ್ಲಲ್ಲ ಅನ್ಬಿಟ್ಟು ಯಾವುದೇ ಕಾರಣಕ್ಕೂ ನಾನು ನೋಡಿಲ್ಲ ಅಂದೆ ಬಿಟ್ಬಿಟ್ಟು.
ನನಗೇನೆ ನಿಮ್ಮನ್ನ ಅಳ್ಸಕ್ ಇಷ್ಟ ಆಗ್ತಿಲ್ಲ ಅಂತ ಹೇಳ್ತಾ ಇದೀನಲ್ಲ, ನಾನ್ ನೋಡಿದ್ದು.
ರೋಡ್ ರೋಡಲ್ಲಿ ಮಲ್ಕೊಂಡು ಒಂದು ಜೀವ ಕಾಪಾಡ್ಕೊಂಡ್ ಬಂದಿರ್ತೀನಿ ಇಲ್ಲಿಗೆ, ರೋಡ್ ರೋಡಲ್ಲಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ.
ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.